ಇವತ್ತು ಮಂಗರವಳ್ಳಿದು ಗೊಜ್ಜು ಮಾಡಿದ್ದೀನಿ. ಇದ್ರ ಹೆಸರು ಎಷ್ಟು ಜನ ಕೇಳಿದ್ದೀರೋ ಗೊತ್ತಿಲ್ಲ. ನಾನು ಸುಮಾರು ನರ್ಸರಿಗಳಲ್ಲಿ ಹುಡುಕಿ ತಂದಾಕಿ ಬೆಳೆಸಿರೋ ಗಿಡ ಇದು. ಇದರಿಂದ ಇವತ್ತು ನಾನು ಗೊಜ್ಜು ಮಾಡಿದ್ದೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಎಲ್ರಿಗೂ ನಮಸ್ಕಾರ, ನಾನು ಅಂಬಿಕಾ ರಾಜ್. ನಿಮ್ಮೆಲ್ರಿಗೂ ನನ್ನ ಈ ಚಾನಲ್ಗೆ ಸ್ವಾಗತ. ಇದು ಅಸ್ಥಿ ಬಂಜಾರಕ್ಕ ಅಂತಾರೆ, ಇದನ್ನು ನಮ್ಮಲ್ಲಿ ಮಂಗರವಳ್ಳಿ ಅಂತಾರೆ. ಈ ಗಿಡಕ್ಕೆ ಮೂಳೆಗಳನ್ನ ಕೂಡಿಸೋ ಮತ್ತು ಮೂಳೆಗಳನ್ನ ಗಟ್ಟಿ ಮಾಡೋ ಶಕ್ತಿ ಇದೆ ಅಂತ ಹೇಳ್ತಾರೆ. ಕೊಲೆಸ್ಟ್ರಾಲ್ನ ಕಡಿಮೆ ಮಾಡೋ ಗುಣ ಮತ್ತು ಡಯಾಬಿಟಿಸ್ನ ಕಂಟ್ರೋಲಲ್ಲಿಡೋ ಗುಣ ಇದಕ್ಕಿದೆ ಅಂತ ಹೇಳ್ತಾರೆ. ಕೀಲು ನೋವು ಇರೋರು ಇದನ್ನು ಆಹಾರದಲ್ಲಿ ಜಾಸ್ತಿ ಬಳಸಿದರೆ ಬೇಗ ಹುಷಾರಾಗುತ್ತೆ ಅಂತ ಹೇಳ್ತಾರೆ. ಇದು ಹೆಚ್ಚು ನೀರು ಕೇಳಲ್ಲ, ಒಂದು ಸ್ವಲ್ಪ ಜಾಗ ಸಿಕ್ಕಿದರೆ ಸಾಕು, ಅಲ್ಲೇ ಬೇರು ಬಿಟ್ಕೊಂಡು ಬೆಳೆಯುತ್ತೆ. ಮತ್ತು ಫಲವತ್ತಾದ ಮಣ್ಣು ಬೇಕು ಅಂತಲೂ ಇಲ್ಲ, ಕಾಡಲ್ಲಿ ಬೇಲಿಯಲ್ಲಿ ಎಲ್ಲ ತುಂಬ ಬೆಳೀತಾ ಇತ್ತು. ನಾನು ಸುಮಾರು ಸಾರಿ ನಮ್ಮ ಹಳ್ಳಿಗಳಲ್ಲಿ ತೋಟದ ಸಾಲಿನಲ್ಲಿ ಬೇಲಿ ಇರ್ತಿತ್ತಲ್ಲ, ಅಲ್ಲಿಂದ ಕಿತ್ಕೊಂಬಂದು ನಮ್ಮ ಅಜ್ಜಿ ಹತ್ರ ಈ ಗೊಜ್ಜನ್ನು ಮಾಡಿಸ್ಕೊಂಡು ಊಟ ಮಾಡ್ತಾಯಿದ್ವಿ. ನಾನಿದನ್ನು ನರ್ಸರಿಯಿಂದ ತಂದು ಹಾಕಿದ್ದೀನಿ. ಇದು ಹಬ್ಬಲಿಕ್ಕೆ ಒಂದು ಗೋಡೆ ಆಸರೆ ಅಥವಾ ಒಂದು ಗಿಡದ ಆಸರೆ ಇದ್ದರೆ ಸಾಕು. ಈ ಮಂಗ್ರುವಳ್ಳಿನ ಚೆನ್ನಾಗಿ ತೊಳ್ಕೊಂಬಂದಿದ್ದೀನಿ. ಇದರಲ್ಲಿರೋ ಎಲೆನೆಲ್ಲ ತೆಗಿತಿದ್ದೀನಿ. ಮತ್ತು ಇದನ್ನು ಸ್ವಲ್ಪ ನಾರು ಬರುತ್ತೆ ಬಲ್ತಿದ್ರೆ, ಆ ನಾರನ್ನೆಲ್ಲ ತೆಗಿಬೇಕು. ಬೀನ್ಸನ್ನು ಸೋಸ್ತೀವಲ್ಲ ಆ ಥರ. ತುಂಬ ತುದಿನಲ್ಲಿ ಸ್ವಲ್ಪ ಎಳೆ ನಾರಿರುತ್ತೆ, ಅದಿದ್ರೂ ತೊಂದರೆ ಇಲ್ಲ. ಬಲ್ತಿರೋ ನಾರಿದ್ರೆ ಮಾತ್ರ ತೆಗಿಬೇಕು. ಆಮೇಲೆ ಇದನ್ನು ಹೀಗೆ ಹಸಿ ತಿಂದರೆ ಒಂದು 2-3 ಗಂಟೆ ನಾಲ್ಗೆ ಕವ ಕವ ಅಂತ ಕಡಿತಾ ಇರುತ್ತೆ. ಹಾಗಾಗಿ ಇದನ್ನು ಉರಿದಲ್ಲೇ ಉಪಯೋಗಿಸ್ಬಾರ್ದು. ಹಳ್ಳಿಗಳಲ್ಲೆಲ್ಲ ತುಂಬ ಜಾಸ್ತಿ ಬಳ್ಳಿ ಇರ್ತಿತ್ತು, ಹಾಗಾಗಿ ಬರೀ ತುದಿ ತುದಿದನ್ನೇ ಕಿತ್ಕೊಂಡು ಬಂದು ಇದನ್ನು ಗೊಜ್ಜು ಮಾಡ್ತಾಯಿದ್ವಿ. ಇದು ತುದಿದು ಚಿಗುರು ಚೆನ್ನಾಗಿದೆ, ಇದರಲ್ಲಿ ಸ್ವಲ್ಪ ನಾರಿದ್ರೂ ತೊಂದರೆ ಇಲ್ಲ, ಹಾಗೆ ಉಪಯೋಗಿಸ್ಬೋದು. ಈ ಗಿಡನ ಆಗಾಗ್ಗೆ ಕಟ್ ಮಾಡ್ತಾಯಿದ್ರೆ ಹೊಸ ಹೊಸದಾಗಿ ಚಿಗುರು ಬರುತ್ತಲ್ಲ, ಅವಾಗ ನಮಗೆ ಬಳಸಲಿಕ್ಕೆ ಜಾಸ್ತಿ ಎಳೆ ಚಿಗುರು ಸಿಕ್ಕುತ್ತೆ. ಈಗ ಇದನ್ನೆಲ್ಲ ಸಣ್ಣೂರಿನಲ್ಲಿ ಹುರ್ಕೋಬೇಕು. ಒಂದು ಬಾಣಲಿಗೆ 1 ಟೀ ಸ್ಪೂನ್ನಷ್ಟು ಬೆಣ್ಣೆ ಹಾಕ್ತಿದ್ದೀನಿ. ಇದು ಒಂದು 3-4 ನಿಮಿಷದಲ್ಲಿ ಹುರಿಬೋದು, ತುಂಬ ಏನು ಟೈಮ್ ತೊಗೊಳಲ್ಲ. ನಮ್ಮ ಅಮ್ಮನ ತಾಯಿ ಈ ಗೊಜ್ಜನ್ನು ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ನಾನು ಅವ್ರ ಹತ್ರನೇ ಕಲ್ತಿದ್ದು ಈ ರೆಸಿಪಿನ. ಸುಮಾರು ಇದೇ ಥರ ಹಳ್ಳಿ ಅಡುಗೆಗಳ್ನ, ಅಂದರೆ ವಿಶೇಷವಾದ ಅಡುಗೆಗಳ್ನ ತುಂಬ ಮಾಡ್ತಾಯಿದ್ರು ಅವರು. ಇದೆಲ್ಲ ಚೆನ್ನಾಗಿ ಹುರಿದಾಗಿದೆ. ಈಗ ಇದನ್ನು ಒಂದು ಪ್ಲೇಟಿಗೆ ತೆಗಿತಾ ಇದ್ದೀನಿ. ಇದು ಸ್ವಲ್ಪ ತಣ್ಣಗಾಗಲಿ. ತಣ್ಣಗಾದ್ಮೇಲೆ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ಒಂದು 20 ಬೆಳ್ಳುಳ್ಳಿ ಹಾಕ್ತಿದ್ದೀನಿ. ನಾನು ತೊಗೊಂಡಿರೋದು ನಾಟಿ ಬೆಳ್ಳುಳ್ಳಿ, ಸಿಪ್ಪೆ ಏನು ಸುಲಿದಿಲ್ಲ. ಒಂದು ದೊಡ್ಡ ಗಾತ್ರದ ಈರುಳ್ಳಿನ ಕಟ್ ಮಾಡಿ ಹಾಕ್ತಿದ್ದೀನಿ. ಒಂದು ಸಣ್ಣ ನಿಂಬೆ ಗಾತ್ರದ ಹುಣಸೆಹಣ್ಣನ್ನು ತೊಳೆದು ನೆನೆಸಿಟ್ಟಿದ್ದೆ, ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ತಿದ್ದೀನಿ. ಒಂದು ಕೊಬ್ಬರಿನ ತುರಿದಿದ್ದೆ, ಅದರಲ್ಲಿ ಮುಕ್ಕಾಲು ಭಾಗದಷ್ಟು ಕೊಬ್ಬರಿ ತುರಿನ ಹಾಕ್ತಿದ್ದೀನಿ. ನಾನಿಲ್ಲಿ ಒಣಕೊಬ್ಬರಿ ಉಪಯೋಗಿಸಿದ್ದೀನಿ, ಹಸಿಕಾಯಿ ಅಲ್ಲ.
1.5 ಟೀ ಸ್ಪೂನ್ನಷ್ಟು ಖಾರದ ಪುಡಿ ಹಾಕ್ತಿದ್ದೀನಿ. ಇದಕ್ಕೆ ಖಾರ, ಹುಳಿ, ಉಪ್ಪು ಎಲ್ಲ ಸ್ವಲ್ಪ ಮುಂದಿರಬೇಕು ಗೊಜ್ಜಾಗಿರೋದ್ರಿಂದ. 1.5 ಟೀ ಸ್ಪೂನ್ನಷ್ಟು ಸಾಂಬಾರು ಪುಡಿ ಹಾಕ್ತಿದ್ದೀನಿ. ರುಚಿಗೆ ಬೇಕಾದಷ್ಟು ಉಪ್ಪು, ಒಂದು ಬಟ್ಲಷ್ಟು ನೀರು ಹಾಕಿ ಇದನ್ನು ಚೆನ್ನಾಗಿ ರುಬ್ಕೊಂಬರ್ತೀನಿ. ಒಂದು ಬಾಣಲಿನ ಕಾಯಕ್ಕಿಟ್ಟು ಅದಕ್ಕೆ ಒಂದು 100 ಗ್ರಾಮ್ನಷ್ಟು ಬೆಣ್ಣೆ ಹಾಕ್ತಿದ್ದೀನಿ. ಬೆಣ್ಣೆ ಕರಗಿದ ಮೇಲೆ ಇದಕ್ಕೆ 1 ಟೀ ಸ್ಪೂನ್ನಷ್ಟು ಸಾಸಿವೆ, 1 ಟೀ ಸ್ಪೂನ್ನಷ್ಟು ಜೀರಿಗೆ ಹಾಕ್ತಿದ್ದೀನಿ. ಈ ಗೊಜ್ಜನ್ನು ಬೆಣ್ಣೆನಲ್ಲೇ ಮಾಡಬೇಕು. ಬೆಣ್ಣೆನಲ್ಲಿ ಮಾಡಿದರೆ ಈ ಗೊಜ್ಜಿನ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಈಗ ಇದಕ್ಕೆ ಒಂದು ದಪ್ಪ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಿದ್ದೀನಿ. ಈರುಳ್ಳಿ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಹಾಕ್ಕೋಬೋದು. ಈ ಗೊಜ್ಜಿನಲ್ಲಿ ಈರುಳ್ಳಿ ತಿಂತಾ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಈ ಗೊಜ್ಜಿನಲ್ಲೆಲ್ಲ ಈರುಳ್ಳಿ ಬೆಂದು ಹುಳಿ, ಉಪ್ಪು, ಖಾರ ಎಲ್ಲ ಹೀರ್ಕೊಂಡಿರುತ್ತೆ. ಅನ್ನದ ಜೊತೆ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಈಗ ಈರುಳ್ಳಿ ಸ್ವಲ್ಪ ಬೆಂದರೆ ಸಾಕು. ಈರುಳ್ಳಿ ಇಷ್ಟು ಬೆಂದರೆ ಸಾಕು. ಈಗ ಇದಕ್ಕೆ ನಾವು ರುಬ್ಬಿಟ್ಕೊಂಡಿದ್ದೀವಲ್ಲ ಖಾರ, ಅದನ್ನೆಲ್ಲದನ್ನೂ ಹಾಕ್ತಾಯಿದ್ದೀನಿ. ಈ ಮಂಗರವಳ್ಳಿ ಗಿಡ ಕುರುಚಲು ಕಾಡು ಮತ್ತು ಈ ಬಂಡೆಗಳ ಬೆಟ್ಟ ಇರುತ್ತಲ್ಲ, ಅಲ್ಲಿ ಜಾಸ್ತಿ ಇರುತ್ತೆ. ಇದನ್ನು 2-3 ದಿನ ಇಟ್ಟು ಬಳಸ್ಬೋದು. ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ನೋದಾದರೆ ಒಂದು 10ರಿಂದ 15 ದಿನ ಇಟ್ಟು ಬಳಸ್ಬೋದು. ಈ ಖಾರ ಎಲ್ಲ ಹಾಕಿದ ಮೇಲೆ ಜಾರ್ಗೆ ಸ್ವಲ್ಪ ನೀರು ಹಾಕಿ ತೊಳೆದು ಅದನ್ನು ಇದಕ್ಕೆ ಹಾಕಿ ಕುದಿಸಿದ್ದೀನಿ. ಇದು ಚೆನ್ನಾಗಿ ಕುದಿಬೇಕು, ಬೇಗ ಕುದ್ಬಿಡುತ್ತೆ. ನೀರಿನಂಶ ಜಾಸ್ತಿ ಇರಲ್ವಲ್ಲ, ಹಾಗಾಗಿ ಬೇಗ ಕುದಿಯುತ್ತೆ. ಈ ಮಂಗರವಳ್ಳಿ ಗಿಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಆದರೆ ಇದು ಮಾರ್ಕೆಟ್ನಲ್ಲಿ ಎಲ್ಲೂ ನೋಡಿಲ್ಲ ನಾನು. ಆದ್ದರಿಂದ ನೀವು ನರ್ಸರಿಗಳಲ್ಲಿ ತಂದು ಗಿಡನ ಮನೆಯಲ್ಲೇ ಬೆಳೆಸಿ ಉಪಯೋಗಿಸ್ಬೇಕು. ಇದಕ್ಕೀಗ ಒಂದು 10 ಎಷ್ಟಲಷ್ಟು ಕರಿಬೇವಿನ ಸೊಪ್ಪು ಹಾಕ್ತಿದ್ದೀನಿ. ಒಗ್ಗರಣೆಗೇ ಕರಿಬೇವಿನ ಸೊಪ್ಪು ಹಾಕ್ಬೋದು, ನಾನಿಲ್ಲಿ ಮೇಲೆ ಹಾಕ್ತಿದ್ದೀನಿ, ಚೆನ್ನಾಗಿರುತ್ತೆ ಅಂತ ಹೇಳಿ. ಇದೆಲ್ಲ ಸುತ್ತ ಬೇಗ ಬೆಣ್ಣೆ ಬಿಟ್ಕೊಂಡು ಕುದೀತಾ ಇದೆ. ಇಷ್ಟು ಕುದ್ರೆ ಸಾಕು, ಗೊಜ್ಜು ರೆಡಿ ಆಯಿತು. ಇದು ಅನ್ನ, ಚಪಾತಿ, ರೊಟ್ಟಿ ಜೊತೆನೂ ತಿನ್ಬೋದು. ಆದರೆ ಅನ್ನದ ಜೊತೆ ಅಂತೂ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಮುದ್ದೆಗೂ ತುಂಬ ಚೆನ್ನಾಗಿರುತ್ತೆ. ಈ ರೆಸಿಪಿ ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೂ ಸಬ್ಸ್ಕ್ರೈಬ್ ಆಗಿ. ತುಂಬ ಅಪರೂಪವಾದಂತಹ ಗಿಡದ ರೆಸಿಪಿ ಇದು. ಸಾಧ್ಯ ಆದರೆ ನೀವು ನಿಮ್ಮ ಮನೆಗಳಲ್ಲಿ ಈ ಗಿಡನ ಬೆಳೆಸ್ಕೊಂಡು ಈ ಥರ ರೆಸಿಪಿಗಳನ್ನ ಮಾಡ್ಕೊಳ್ರಿ, ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ನಮಸ್ತೆ.